ಸ್ನೇಹಿತರೆ ನಮಸ್ಕಾರ, ನಮ್ಮ ವಾಹಿನಿಗೆ ಸ್ವಾಗತ. ಇವತ್ತು ನಿಮಗೆಲ್ಲ ಪರಿಚಯ ಮಾಡಿಕೊಳ್ಳಲು ಹೊರಟಿರುವ ಕ್ಷೇತ್ರವೇ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳಿದ್ರೆ ಸಾಕು, ರಾಯರ ಕರುಣೆ ನಮಗೆ ಸಿಗುತ್ತದೆ. ಅಂತಹ ಅತ್ಯಂತ ದಯಾಳು ನಮ್ಮ ಗುರುಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅಪಾರವಾದದ್ದು. ಲಕ್ಷಾಂತರ ಭಕ್ತ ಸಮೂಹವನ್ನು ಹೊಂದಿರುವ ಗುರುಗಳು ನಮ್ಮ ರಾಯರು. ಅನನ್ಯ ಭಕ್ತಿಯಿಂದ ಶ್ರೀ ರಾಘವೇಂದ್ರಾಯ ಅಂತ ಹೇಳಿಕೊಂಡರೆ ಸಾಕು, ಅವರ ಕೃಪೆ ನಮ್ಮ ಮೇಲಾಗುತ್ತೆ. ನಮ್ಮ ಪ್ರಾರ್ಥನೆಗೆ ಗುರುರಾಯರ ಅನುಗ್ರಹ ಬಹು ಬೇಗನೆ ಸಿಗುತ್ತದೆ. ಈ ಹೊನ್ನವ ಮಂತ್ರಾಲಯ ಮಂದಿರ ಕ್ಷೇತ್ರದಲ್ಲಿ ಒಂಬತ್ತು ವಾರ ಬಂದು ಹರಕೆಯ ಕಾಯಿಗಳನ್ನು ಕಟ್ಟಿದರೆ ಸಾಕು, ನಿಮ್ಮ ಕೋರಿಕೆಗಳು ಅತಿ ಶೀಘ್ರವಾಗಿ ನೆರವೇರುತ್ತವೆ. ಅದಕ್ಕೆ ಸಾಕ್ಷಿ ಎಂಬಂತೆ ಈ ಕ್ಷೇತ್ರಕ್ಕೆ ಬರುತ್ತಿರುವ ಭಕ್ತರ ದಂಡು.
ಆರ್ ಆರ್ ನಗರದಿಂದ ಬಂದಿರೋದು. ನಾನು ನನ್ನ ಮಗಳಿಗೆ S S L C exam ಇದೆ, ಅದಕ್ಕೋಸ್ಕರ ಕಾಯಿ ಕಟ್ಟೋಣ ಅಂತ ಬಂದಿದ್ದೀವಿ.
ಹ್ಞೂ
ತುಂಬ ಒಳ್ಳೆಯದಾಗುತ್ತೆ ಕಾಯಿ ಕಟ್ಟಿದ್ರೆ.
ಹ್ಞೂ
ಸುತ್ತಬೇಕು ಮತ್ತು ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾವು ಎಲ್ಲ ಮಾಡಿದ್ದೀವಿ, ಒಳ್ಳೆಯದಾಗಿದೆ.
ಇಲ್ಲಿ ಬಂದಮೇಲೆ ಫೀಲ್ ಹೆಂಗಾಗುತ್ತಮ್ಮ ನಿಮಗೆ ಈ ದೇವಸ್ಥಾನಕ್ಕೆ ಬಂದಮೇಲೆ?
ತುಂಬ ನೆಮ್ಮದಿ ಇದೆ, ಒಳ್ಳೆಯದಾಗಿದೆ ನಮಗೆ.
ಓಕೆ. ಓಕೆ, ರಾಯರ ಬಗ್ಗೆ ಏನಾದ್ರು ಹೇಳ್ಬೇಕಾದ್ರೆ ಏನು ಹೇಳಕ್ ಬಯಸ್ತೀರಾ?
ರಾಯರ ನಮ್ಮ ಚಿಕ್ಕ ತವಿಂದಲೂ ರಾಯರನ್ನು ಪೂಜೆ ಮಾಡಿಸ್ತೀವಿ.
ಹಾಂ
ನಾವು ಇದನ್ನ ನೋಡಿ ಯಾರೋ ಹೇಳಿದ್ಮೇಲೆ ನಾವು ಇಲ್ಲಿಗೂ ಬಂದ್ವಿ.
ಹಾಂ.
ಇಲ್ಲಿ ನೋಡಿದ್ಮೇಲೆ ನಮಗೆ ಗೊತ್ತಾಗಿ ನಾವು ಕಾಯಿ ಕಟ್ಟಿ ಪೂಜೆ ಮಾಡ್ತಾಯಿದ್ದೀವಿ.
ಎಷ್ಟು ವಾರ
ಅವ್ರು ಹೇಳ್ತಾರೆ ಎಷ್ಟು ವಾರ ಕಟ್ಟಬೇಕು ಅಂತ. ನಾವು ಇಪ್ಪತ್ತೊಂದು ವಾರ ಹೇಳಿದ್ರೆ ನಾವು ಇಪ್ಪತ್ತೊಂದು ವಾರ ಅದೇ ವಾರ, ಇವತ್ತು ಗುರುವಾರ ಕಟ್ಟಿದ್ರೆ ಗುರುವಾರನೇ ಬಂದು ಪೂಜೆ ಮಾಡಬೇಕು.
ಈಗ ಇಪ್ಪತ್ತೊಂದು ವಾರ ಕಂಪ್ಲೀಟ್ ಆಗಿದೆ ನಿಮ್ಮದು?
ಇನ್ನೂ ಇಲ್ಲ.
ಹ್ಞೂ.
ಹ್ಞೂ.
ನಾನು ಬನಶಂಕರಿ ಫಸ್ಟ್ ಸ್ಟೇಜ್ ವಿದ್ಯಾಪೀಠದಿಂದ ಬರ್ತೀನಿ. ನನಗೆ ಅದೇ ಹಿಂಗೆ ರಾಯರ ಬಗ್ಗೆ ತುಂಬ ನಂಬಿಕೆ ಇದೆ. ಹಂಗಾಗಿ ಇಲ್ಲಿ ಬಂದರೆ ಒಳ್ಳೆಯದು ಅಂತ ಹೇಳಿದ್ರು. ಕೇಳಿದ ತಕ್ಷಣವೇ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸುಮಾರು ಒಂದು ಏಳೆಂಟು ಜನ ಬರ್ತಾ ಇದ್ದೀವಿ ರೆಗ್ಯುಲರ್. ಈಗ ಏಳು ವಾರ ಆಯಿತು ನಮ್ಮದು, ಬರ್ತಾ ಇದ್ದೀವಿ. ರಾಯರ ಕೃಪೆ ಇರುತ್ತೆ ಅಂತ ನಂಬಿಕೆ ಇದೆ, ಆಗತ್ತೆ ಅಂದ್ಕೊಂಡು ಬಂದಿದ್ದೀವಿ.
ನಿಮ್ಮದೇ ಹರಕೆ ಇತ್ತು ಮೇಡಮ್?
ಹಾಂ, ಅಂದರೆ ಹರಕೆ ಇದೆ ಇದೆ ಇಲ್ಲ, ಇನ್ನೂ ಟೈಮ್ ತೊಗೊಳತ್ತೇನೋ, ಒಂದು ಪ್ರೋಸೆಸಂಗ್ ಇಲ್ಲಿದೆ, ಬರ್ತಾ ಇದ್ದೀವಿ.
ಎಲ್ಲ ಸಕ್ಸಸ್ ಆಗಿದೆಯಾ?
ರಾಯರ ಮೇಲೆ ನಂಬಿಕೆ ಇಟ್ಕೊಂಡ್ರೆ ಯಾವತ್ತೂ ಏನೂ ಆಗದೆ ಇರೋದಿಲ್ಲ. ಆ ನಂಬಿಕೆಯಲ್ಲೇ ಬಂದಿದ್ದೀವಿ, ಆಗತ್ತೆ ಅಂತ ಇದ್ದೀವಿ.
ಇಲ್ಲಿ ಬರುವಂಥ ಭಕ್ತ ಏನು ಹೇಳ್ತೀರಾ ಮೇಡಮ್?
ಇಲ್ಲಿ ಬರೋರು ಎಲ್ಲರಿಗೂ ಅದೇ ತುಂಬಾ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ, ತುಂಬ ಜನ ಹೇಳಿದ್ದಾರೆ ನಮಗೆ. ಅದು ಆಗಿದೆಯಂತೆ, ಹಂಗಾಗಿ ಬಂದಿದ್ದೀವಿ. ನಮಗೂ ಆಗತ್ತೆ ಆಗುತ್ತೋ ಆಗುತ್ತೆ ಅನ್ನೋದೊಂದು ರಾಯರ ಮೇಲೆ ಭಕ್ತಿ ಇರೋದ್ರಿಂದ ಬಂದಿದ್ದೀವಿ ನಾವು.
ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಹಾಂ, ನಂಬಿಕೆ ಇದೆ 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 ಇದೆ.
ಹ್ಮ್.
ನಮ್ಮ ಮಕ್ಕಳು ಎಲ್ಲನೂ ಜೊತೆಗೆ ಒಂದು ಎಂಟತ್ತು ಜನನೇ ಬರ್ತಾ ಇದ್ದೀವಿ ನಾವು ವಾರ ವಾರ.
ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ ರಾಯರ ಕೃಪೆ ನಿಮಗೆ ಮೇಲೆ ಆಗಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ.